ಹಲೋ ಫ್ರೆಂಡ್ಸ್ ನನ್ನ ಚಾನಲ್ಗೆ ಸ್ವಾಗತ ಬಿಗ್ ಬಾಸಲ್ಲಿ ಯಾರ್ಯಾರು ಬರ್ತಾರೆ ಅಂತ ಹೇಳಿ ಪ್ರೋಗ್ರಾಮ್ ಪ್ರೋಗ್ರಾಮಲ್ಲಿ ನೀವು ಕಾತುರದಿಂದ ಕಾಯ್ತನ ಇರ್ತೀರಾ ಮತ್ತು ಯಾರು ನೋಡಿರಲ್ವೋ ಯಾರಿಗೆ ಗೊತ್ತಿಲ್ವೋ ಅವರಿಗೆ ನಾನು ಈ ವಿಷಯನ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ ಸೊ ಪ್ರೋಗ್ರಾಮ್ ಪ್ರೋಗ್ರಾಮಲ್ಲಿ ಒಂದು ನಾಲ್ಕು ಜನದ್ದು ಹೆಸರನ್ನಷ್ಟೇ ಬಿಡುಗಡೆ ಮಾಡಿದ್ದಾರೆ ಇವ್ರನ್ನ ನಾವು ಒಂದು ಹದಿನೈದು ನಿಮಿಷದೊಳಗಡೆ ಏನೋ ಸ್ವರ್ಗಕ್ಕೆ ಅಥವಾ ನರ್ಕಕ್ಕೆ ವೋಟ್ ಮಾಡಬೇಕು ಅಂತ ನೋಡಿ ಇವರು ಫೋರ್ತ್ ಕಂಟೆಸ್ಟೆಂಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಗೋಲ್ಡ್ ಸುರೇಶ್ ಅಂತ ಹೇಳಿ ಇವರ ಹೆಸರು ಸೊ ಇವರೊಬ್ಬರು ರೈತರಾಗಿದ್ದಾರೆ ಸೊ ಇವ್ರನ್ನ ಬಿಗ್ ಬಾಸಲ್ಲಿ ನೀವು ನರ್ಕಕ್ಕೆ ಕಳಿಸ್ತೀರಾ ಸ್ವರ್ಗಕ್ಕೆ ಕಳಿಸ್ತೀರಾ ಅಂತ ಹೇಳಿ ಅವಾಗೇ ಇತ್ತದು ಟೈಮಿಂಗು ಸೊ ಅದನ್ನು ವೋಟ್ ಮಾಡೋದು ನೆಕ್ಸ್ಟ್ ಏನಪ್ಪ ಅಂದರೆ ಫಸ್ಟ್ ಕಂಟೆಸ್ಟೆಂಟಾಗಿ ಇವರು ಸತ್ಯ ಅವರು ಗೌತಮಿ ಜಾಧವ್ ಇವರು ಬಂದಿದ್ದಾರೆ ಸೊ ಇವ್ರನ್ನ ನರ್ಕಕ್ಕೆ ಕಳಿಸ್ತೀರಾ ಮತ್ತು ಸ್ವರ್ಗಕ್ಕೆ ಕಳಿಸ್ತೀರಾ ಅಂತ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ಇವು ಅದು ಹದಿನೈದು ನಿಮಿಷ ಮಾತ್ರ ಇರುತ್ತೆ ಅದು ಇವರು ಇನ್ನೊಬ್ಬ ಕಂಟೆಸ್ಟೆಂಟ್ ಆಯಿತು ಸೊ ನೆಕ್ಸ್ಟ್ ಯಾರಪ್ಪ ಅಂತಂದರೆ ಚೈತ್ರ ಕುಂದಾಪುರ ಅಂತ ಹೇಳಿ ಇವರು ಒಂದು ಸ್ವಲ್ಪ ಪಾಲ್ಟಿಕ್ಸಲ್ಲಿ ಅದರಲ್ಲಿ ಸ್ವಲ್ಪ ಕಾಂಟ್ರವರ್ಸಿಗಳನ್ನು ಮಾಡಿಕೊಂಡು ಈ ರೀತಿಯಾಗಿ ಇರ್ತಾರಲ್ವ ಸೊ ಅಂಥವ್ರನ್ನೂ ಕೂಡ ಇಲ್ಲಿ ಕರೆಸಿದ್ದಾರೆ ನೋಡ್ಬೋದು ನೀವು ಈ ಚೈತ್ರ ಕುಂದಾಪುರ ನೆಕ್ಸ್ಟ್ ಕಂ ಕಂಟೆಸ್ಟೆಂಟ್ ಆಗಿದ್ದಾರೆ ಹಾಗೆ ಇನ್ನೊಬ್ಬರು ಯಾರಪ್ಪ ಅಂತ ಹೇಳಿದರೆ ಲಾಯರ್ ಜಗದೀಶ್ ಅವರು ಸೊ ಇವ್ರನ್ನೂ ಕೂಡ ಏನು ನರಕಕ ಅಥವಾ ಸ್ವರ್ಗಕ ಅನ್ನೋದು ಕೂಡ ಆಪ್ಷನ್ ಕೂಡ ಕೊಟ್ಟಿದ್ದರು ಅದು ಹದಿನೈದು ನಿಮಿಷದೊಳಗೆ ಮಾಡಬೇಕಾಗಿತ್ತು ನೀವು ಯಾರಿಗೆ ನರಕಕ್ಕೆ ಮತ್ತು ಸ್ವರ್ಗಕ್ಕೆ ಕಳಿಸ್ತೀರಾ ಯಾರು ಈ ನಾಲ್ವರಲ್ಲಿ ನಿಮಗೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್